ನಮಸ್ತೆ ಆತ್ಮಬಂಧುಗಳೇ, ನಾನು ಉಷಾ, Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಅಮರ ಮಹರ್ಷಿಗಳ ದೈವ ಪುರುಷ ಪುಸ್ತಕದ ಸ್ವಾಧ್ಯಾಯವನ್ನು ಮಾಡ್ತಾಯಿದ್ವಿ, ಅಥವಾ ಸದ್ಗುರು ಶ್ರೀ ಅಂಬರೀಷರ ದಿವ್ಯ ಚರಿತ್ರೆಯನ್ನು ತಿಳ್ಕೊತಾ ಇದ್ವಿ. ಅದನ್ನು ಯಾರು ಹೇಳಿದ್ದು ಪುಸ್ತಕವಾಗಿ ಮಾರ್ಪಡಿಸೋದಕ್ಕೆ ಅಂತಂದರೆ, ಸುಶೀಲಾಬಾಯಿಯವರ ನೆನಪಿನ ಆಳದಿಂದ ಬಂದಂತಹ ಘಟನೆಗಳ ಸರಮಾಲೆ ಇದು. ಅದರಲ್ಲಿ ಅಂಬರೀಷ ವರ್ಮರ ತಂದೆಯ ದೇಹಾಂತ್ಯದ ವಿಷಯವನ್ನು, ಆಸ್ತಿಯ ಹಂಚಿಕೆಯ ವಿವಾದವನ್ನು ಇವತ್ತು ನಾವು ತಿಳ್ಕೊತಾ ಇದ್ದೀವಿ. ಶ್ರೀ ಬಿ.ಜಿ. ದೇಸಾಯಿ ಅವರಿಗೆ ವಯಸ್ಸಾಗ್ತಾ ಬರ್ತಾ ಇದ್ದ ಹಾಗೆ ಅವರಿಗೆ ಚಿಕ್ಕ ವಯಸ್ಸಿನಲ್ಲಿದ್ದ ಹಾಗೆ ಶಕ್ತಿ ಇರಲಿಲ್ಲ, ಬಲ ಇರಲಿಲ್ಲ ದೇಹದಲ್ಲಿ. ಎಸ್ಟೇಟುಗಳ ವ್ಯವಹಾರ ನೋಡಿಕೊಳ್ಳುತ್ತಿದ್ದ ಅವರಿಗೆ ಅದೇ ಶಕ್ತಿ ಇಲ್ಲದಿರ ಆಗಿದ್ದಕ್ಕೆ ವ್ಯವಹಾರ ನೋಡ್ಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಧಾರವಾಡದಿಂದ ಕೆಲ ಕಾಲದ ಹಿಂದೆ ಬೆಂಗಳೂರಿಗೆ ಹಿಂತಿರುಗಿದ್ದ ಸುಶೀಲಾಬಾಯಿಯವರು, ಅವರ ಮಗಳು ಮೈತ್ರೇಯಿಯವರು, ಇವರ ಸಂಗಡ ಅಂಬರೀಷರು 1962ರಲ್ಲಿ ಧಾರವಾಡಕ್ಕೆ ನೆಲೆ ಬದಲಾಯಿಸಿ ತಂದೆಯವರಿಗೆ ಅನೇಕ ಕೆಲಸದಲ್ಲಿ ಧಾರವಾಡಕ್ಕೆ ಕೆಲಸಗಳಲ್ಲಿ ಸಹಾಯ ಮಾಡಲು ಧಾರವಾಡಕ್ಕೆ ಬಂದು ಅಲ್ಲಿ ನೆಲೆ ನಿಲ್ತಾರೆ. ಆದರೆ ಈ ಕುಟುಂಬಕ್ಕೆ ಇಲ್ಲಿನ ಜೀವನ ಸುಗಮವಾಗಿರೋದಿಲ್ಲ. ಅಂಬರೀಷರ ಸಂಬಂಧಿಗಳಿಗೆ ಅಂಬರೀಷರು ಧಾರವಾಡದಲ್ಲಿ ವಾಸಿಸೋದು ಇಷ್ಟ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಹುಟ್ಟಿಕೊಳ್ಳುವ ಸಹಜವಾದ ಘರ್ಷಣೆಗಳ ಜೊತೆಗೆ ಶ್ರೀ ಬಿ.ಜಿ. ದೇಸಾಯಿಯವರು ಸಹ ದೇಹವನ್ನು ತ್ಯಜಿಸ್ತಾರೆ. ನಂತರ ಎಸ್ಟೇಟ್ ಆಸ್ತಿಯನ್ನು ವಿಭಾಗ ಮಾಡಬೇಕಾಗುವುದೆಂದು ಪ್ರತಿಯೊಬ್ಬರೂ ಮನಗಾಡ್ತಾರೆ. ಶ್ರೀಮತಿ ಸುಶೀಲಾಬಾಯಿಯವರು ತಮ್ಮ ಮಾವನವರಾದ ಶ್ರೀ ಬಿ.ಜಿ. ದೇಸಾಯಿಯವರನ್ನು ತಂದೆಯ ತರಹ ನೋಡಿಕೊಳ್ತಾ ಇರ್ತಾರೆ. ಕುಟುಂಬದ ಮೇಲೆ ಆಗಬಹುದಾದ ದುಷ್ಪರಿಣಾಮಗಳು ಪರಿಹಾರವಾಗಲು ಇವರು 16 ವಾರಗಳ ಈಶ್ವರನ ಪೂಜೆಯನ್ನು ಮಾಡ್ತಾರೆ. ಈ ಭೂಮಿಯ ಮೇಲೆ ಶಾಶ್ವತವಾಗಿ ಜೀವಿಸಲು ಯಾರಿಗೂ ಸಾಧ್ಯವಿಲ್ಲ. ಪ್ರತಿಯೊಬ್ಬರೂ ಅವರವರ ಕರ್ಮ ಫಲಗಳನ್ನು ಅನುಭವಿಸಲೇಬೇಕು. ಶ್ರೀ ದೇಸಾಯಿಯವರ ಕೊನೆಗಾಲವು ಸನ್ನಿಹಿತವಾಗುತ್ತೆ. ಮೆದುಳಿನ ಅತಿಯಾದ ರಕ್ತಸ್ರಾವದಿಂದ ಅವರು ಶ್ರೀಮತಿ ಸುಶೀಲಾಬಾಯಿ ಅವರಿಗೆ ತುಳಸಿ ಜಲವನ್ನು ಅವರು ಕೊಟ್ಟು ಆಶೀರ್ವದಿಸ್ತಾರೆ. ದೇಸಾಯಿ ಅವರ ಕೊನೆಯ ಕ್ಷಣಗಳವರೆಗೂ ಶ್ರೀಮತಿ ಸುಶೀಲಾಬಾಯಿಯವರೊಬ್ಬರೇ ಅವರನ್ನು ನೋಡ್ಕೊಳ್ತಾರೆ. ಬಿ.ಜಿ. ದೇಸಾಯಿ ಅವರು 1963ರ ಜೂನ್ ತಿಂಗಳಲ್ಲಿ ಇಹಲೋಕವನ್ನು ಮುಗಿಸ್ತಾರೆ, ತ್ಯಜಿಸ್ತಾರೆ. ಅಂತಿಮ ನಮನಕ್ಕೆ ಸಾವಿರಾರು ಜನ ಸೇರ್ತಾರೆ. ಅಂತ್ಯ ಸಂಸ್ಕಾರ ಸ್ವಂತ ಊರಾದ ಕೌಜಲಗಿಯಲ್ಲೇ ನೆರವೇರುತ್ತೆ. ಸಮಾರಾಧನೆಗೆ ಎಸ್ಟೇಟುಗಳಲ್ಲಿ ಕೆಲಸ ಮಾಡುತ್ತಿದ್ದ ನೂರಾರು ಜನರು, ಊರುಗಳ ಗಣ್ಯ ವ್ಯಕ್ತಿಗಳು ಹಾಗೂ ಇತರೆ ಆಹ್ವಾನಿತರು ಪಾಲ್ಗೊಳ್ತಾರೆ. ಬಿ.ಜಿ. ದೇಸಾಯಿಯವರ ಕೊನೆಯ ದಿನಗಳಲ್ಲಿ ಅವರ ಆಸ್ತಿಯ ಪಿತ್ರಾರ್ಜಿತ ಬಾಧ್ಯತೆ ಸುಗಮವಾಗಿರುವುದಿಲ್ಲವೆಂದು ಅವರಿಗೆ ತಿಳಿದಿರುತ್ತೆ. ಅವರ ಸಾವಿನ ಮುಂಚೆಯೇ ಈ ಸಂಗತಿಗಳನ್ನು ಬಗೆಹರಿಸಲು ಪ್ರಯತ್ನಿಸಿ ಆಸ್ತಿಗಳನ್ನು ಅವರ ಎರಡನೇ ಹೆಂಡತಿ ಮತ್ತು ಮಕ್ಕಳಿಗೆ ನ್ಯಾಯಸಮ್ಮತವಾಗಿ ಸಮಾನವಾಗಿ ಹಂಚಿ ಅಂಬರೀಷರಿಗೆ ಮುಂದಿನ ದಿನಗಳಲ್ಲಿ ಯಾವ ಸಮಸ್ಯೆಗಳೂ ಉಂಟಾಗಬಾರದೆಂದು ಅವರು ಸುಶೀಲಾಬಾಯಿ ಅವರಿಗೆ ಹೇಳ್ತಾರೆ. ರವಿವರ್ಮರ ಪತ್ನಿಯವರಿಗೂ ನ್ಯಾಯಸಮ್ಮತವಾಗಿ ಆಸ್ತಿಯನ್ನು ಹಂಚುವುದಾಗಿಯೂ ಮತ್ತು ಅಂಬರೀಷರ ಜೊತೆಗೆ ಕಾದಾಡಬಾರದೆಂದು ಅವರಿಗೆ ಬುದ್ಧಿವಾದವನ್ನು ಹೇಳ್ತಾರೆ. ಆದರೆ ಹೀಗಾಗಲಿಲ್ಲ. ಆಸ್ತಿ ವಿಚಾರದಲ್ಲಿ ಹಲವಾರು ವಿವಾದಗಳು ಹುಟ್ಟುಕೊಳ್ಳುತ್ತೆ. ಸೌಹಾರ್ದಪೂರ್ಣವಾಗಿ ಇತ್ಯರ್ಥ ಮಾಡುವುದಕ್ಕೆ ಆಗದೇ ಇದ್ದುದರಿಂದ ಈ ವಿಷಯಗಳು ಕೋರ್ಟ್ಗೆ ಹೋಗುತ್ತೆ. ಹೀಗಾಗಿ ಅಂಬರೀಷರಿಗೆ ಆಸ್ತಿಯ ನ್ಯಾಯಸಮ್ಮತವಾದ ಪಾಲನ್ನು ಪಡೆಯಲು ನ್ಯಾಯಾಲಯಗಳಿಗೆ ಅಲೆದಾಡುವಂತಹ ಕಷ್ಟಕಾಲದ ಪರಿಸ್ಥಿತಿ ಎದುರಾಗತ್ತೆ. ಅಂಬರೀಷರು ಧಾರವಾಡದಲ್ಲಿ ವಾಸಿಸ್ತಾ ಇದ್ದಾಗ ಮನೆಯಲ್ಲಿದ್ದ ಯಾರೋ ಒಬ್ಬರು, ಬಹುಶಃ ಮನೆಯ ಆಳು, ಯಾರೋ ಹೊರಗಿನವರಿಂದ ಪ್ರಚೋದಿಸಲ್ಪಟ್ಟು ಇವರ ಮುಖದ ಮೇಲೆ ಆಮ್ಲವನ್ನು, ಆ್ಯಸಿಡ್ ಎಸೆಯುತ್ತಾನೆ. ಅಂದರೆ ಅಂಬರೀಷ್ ಅವರ ಮುಖಕ್ಕೆ ಆ್ಯಸಿಡನ್ನು ಹಾಕಲಾಗುತ್ತೆ. ಸುಮಾರು ಮಧ್ಯರಾತ್ರಿಯಲ್ಲಿ ಅವರ ಕಣ್ಣು ಕುರುಡಾಗಲಿ ಎಂದು ಆಸ್ತಿಯ ಮೇಲೆ ಕಣ್ಣಿಟ್ಟಿದ್ದ ದುಷ್ಕರ್ಮಿಗಳು ಇದನ್ನು ಮಾಡಿಸಿದ್ದರು. ಆದರೆ ಅದೃಷ್ಟವಶಾತ್ ಮುಖದ ಎಡ ಕೆನ್ನೆಯ ಮೇಲೆ ಆಮ್ಲ ಬೀಳುತ್ತೆ. ಕೆನ್ನೆಗೆ ಗಾಯವಾಗಿ ಸಾಕಷ್ಟು ಹಾನಿಗೊಳಗಾಗುತ್ತೆ. ಕಣ್ಣುಗಳಿಗೆ ಏನೂ ತೊಂದರೆ ಆಗೋದಿಲ್ಲ, ಅವು ಸುರಕ್ಷಿತವಾಗಿರುತ್ತೆ. ಧಾರವಾಡದಲ್ಲೇ ಈ ಗಾಯಕ್ಕೆ ಔಷಧೋಪಚಾರ ನಡೆಯುತ್ತೆ. ಗಾಯ ನಿಧಾನವಾಗಿ ವಾಸಿಯಾಗ್ತಾ ಬರುತ್ತೆ. ಈ ಕಷ್ಟ ಪರಂಪರೆಗೆ ಪರಿಹಾರ ಕಂಡುಕೊಳ್ಳುವ ಸಲುವಾಗಿ ಅಂಬರೀಷರ ಪತ್ನಿಯವರು ಕೆಲ ಕಾಲ ತಪಸ್ಸಿಗೆ ಕುಳಿತುಕೊಳ್ತಾರೆ.
ಈ ಎಲ್ಲ ತೊಂದರೆಗಳಿದ್ದಾಗ್ಯೂ ಸಹ ಅಂಬರೀಷರ ಆಧ್ಯಾತ್ಮಿಕತೆ ಕಡಿಮೆಯಾಗೋದಿಲ್ಲ. ಒಮ್ಮೆ ಹನುಮಂತ ದೇವರು ಅವರಿಗೆ ಕಾಣಿಸಿಕೊಂಡು ಪ್ರಾಪಂಚಿಕ ವಿಷಯಗಳ ಸುಖಗಳಿಗೆ ಕೊಂಡೊಯ್ಯುವ ದಾರಿ ಅನುಸರಿಸಲು ಇಷ್ಟವೋ ಅಥವಾ ಆಧ್ಯಾತ್ಮಿಕ ಉನ್ನತಿಗೆ ಕೊಂಡೊಯ್ಯುವ ಪಥ ಇಷ್ಟವೋ ಅಂತ ಕೇಳ್ತಾರೆ ಆಂಜನೇಯ ಅಮರ ಮಹರ್ಷಿಗಳನ್ನು. ಎರಡನೇ ಪಥಕ್ಕೆ ಅವರ ಆಯ್ಕೆಯನ್ನು ಅಂಬರೀಷರು ಕೊಡುತ್ತಾರೆ. ನನಗೆ ಈ ಭೂಮಿಯ ಮೇಲಿನ ಸುಖಗಳಿಗೆ ದೈವಿ ಶಕ್ತಿಯನ್ನು ಉಪಯೋಗಿಸ್ಕೊಳ್ಳಲ್ಲ, ನನಗೆ ಆಧ್ಯಾತ್ಮಿಕ ಏಳಿಗೆಗೆ ಆ ಶಕ್ತಿ ಬೇಕು ಅಂತ ಆರಿಸ್ಕೊಳ್ತಾರೆ. ಕೆಲವು ಸಲ ಅವರ ತಾಯಿಯವರಾದ ರಾಣಿ ಸರಸ್ವತಿಬಾಯಿಯವರು ಅವರಿಗೆ ಕಾಣಿಸ್ಕೊಂಡು ವಿವಿಧ ವಿಷಯಗಳ ಬಗ್ಗೆ ಬುದ್ಧಿವಾದ ಹೇಳ್ತಾರೆ ಮತ್ತು ಅವರನ್ನು ಆಶೀರ್ವದಿಸ್ತಾರೆ ಅಂಬರೀಷ್ ವರ್ಮರನ್ನು. ಅವರ ಮನೆಯಲ್ಲಿ ಕಬ್ಬಿನ ಸಿಪ್ಪೆಯಿಂದ ಮಾಡಿದ ಒಂದು ಪ್ರದರ್ಶನದ ವಸ್ತುವನ್ನು ಇಟ್ಕೊಂಡಿರ್ತಾರೆ ಅವರು. ಆಕಸ್ಮಿಕವಾಗಿ ಒಂದು ದಿನ ಅದು ಸುಟ್ಟು ಹೋಗುತ್ತೆ. ಕಾಲಭೈರವನಂತೆ ಒಂದು ಆಕಾರವು ಅವರ ಕಣ್ಣ ಮುಂದೆ ಕಾಣಿಸಿಕೊಳ್ಳುತ್ತದೆ. ನಂತರ ಒಬ್ಬ ಸಭ್ಯ ಮಹಿಳೆ ಕಾಣಿಸಿಕೊಂಡು ಎಲ್ಲವೂ ಸರಿ ಹೋಗುತ್ತದೆಂದು ಅವರಿಗೆ ಅಭಯವನ್ನು ಕೊಡುತ್ತಾರೆ. ಅಂಬರೀಷರ ಆಧ್ಯಾತ್ಮಿಕ ಕಾರ್ಯಶಕ್ತಿಗಳು ಹೆಚ್ಚಾಗುತ್ತಾ ಹೋಗುತ್ತೆ. ಅವರ ಭೌತಿಕ ಕಣ್ಣುಗಳಿಂದ ನೋಡಬಹುದಾದುದಕ್ಕಿಂತಲೂ ಅತೀತವಾದದ್ದನ್ನು ಅವರು ನೋಡಬಲ್ಲವರಾಗಿರ್ತಾರೆ. ಅವರ ಮನೆಯಲ್ಲಿ ಅವರ ಭೇಟಿಗೆ ಬರಬಹುದಾದಂತಹ ಜನರ ಬಗ್ಗೆ ಅವರು ಮೊದಲೇ ಹೇಳಬಲ್ಲವರಾಗಿರ್ತಾರೆ. ಕೌಟುಂಬಿಕ ಕಾರಣಗಳಿಂದ ಅಂಬರೀಷರು ಧಾರವಾಡದ ಮನೆಯನ್ನು ತೆರವುಗೊಳಿಸಬೇಕಾಗಿ ಬರುತ್ತೆ. ಸಂಸಾರವನ್ನು ಧಾರವಾಡದ ಸಮೀಪವಿರುವ ತೇಗೂರಿನ ಮನೆಯಲ್ಲಿ ವಾಸ್ತವ್ಯ ಹೂಡಲು ನಿರ್ಧರಿಸ್ತಾರೆ. ಈ ಮನೆಯಲ್ಲಿ ನೀರಿನ ಸೌಕರ್ಯ ಇರೋದಿಲ್ಲ. ಸ್ವಲ್ಪ ದೂರವಿರುವ ತೇಗೂರಿನ ಹಳ್ಳಿಯಿಂದ ನೀರು ತರಬೇಕಾಗಿ ಬರುತ್ತೆ. ಜೊತೆಗೆ ಮನೆಯ ಸುತ್ತಲೂ ಮರಗಳು ಇರುವುದರಿಂದ ಸೊಳ್ಳೆಗಳ ಕಾಟ ಜಾಸ್ತಿ ಆಗಿರುತ್ತೆ. ಅಂಬರೀಷರ ಪತ್ನಿಯವರು ಕಾಲುಗಳಿಗೆ ಸೀಮೆ ಎಣ್ಣೆ ಸವರಿಕೊಂಡು ಹೊದ್ದುಕೊಂಡು ಮಲಗುತ್ತಿರುತ್ತಾರೆ. ಈ ಎಲ್ಲ ತೊಂದರೆಗಳನ್ನು ಹೇಗೋ ಸಹಿಸಿಕೊಂಡು ಕೆಲ ಕಾಲ ನಂತರ 1964ರಲ್ಲಿ ಅಂಬರೀಷರು ಮತ್ತು ಸುಶೀಲಾಬಾಯಿಯವರು ಬೆಂಗಳೂರಿಗೆ ಹಿಂತಿರುಗುತ್ತಾರೆ. ಅಂಬರೀಷರ ಕುಟುಂಬ 1962ರಿಂದ 1964ರವರೆಗೂ ಧಾರವಾಡದಲ್ಲೇ ಇರ್ತಾರೆ. ಧಾರವಾಡದಿಂದ ಬೆಂಗಳೂರಿಗೆ ಬಂದ ಮೇಲೂ ಅಂಬರೀಷರು ಕಾರ್ಯನಿಮಿತ್ತ ಆಗಾಗ ಧಾರವಾಡಕ್ಕೆ ಹೋಗುತ್ತಾ ಬರುತ್ತಾ ಇರುತ್ತಾರೆ. ಒಮ್ಮೆ ಧಾರವಾಡಕ್ಕೆ ಹೋಗಿ ಹಿಂತಿರುಗಿ ಬಂದ ಮೇಲೆ ಒಂದು ಬಾರಿ ದಂಡು ಅಂದರೆ ಕಂಟೋನ್ಮೆಂಟ್ ಪ್ರದೇಶದ ಬ್ರಿಗೇಡ್ ರೋಡಲ್ಲಿ ಅದರ ಸಮೀಪ ಇದ್ದಂತಹ ಇಂಪೀರಿಯಲ್ ಚಿತ್ರಮಂದಿರದ ಹತ್ತಿರ ರಸ್ತೆಯ ಬದಿಯಲ್ಲಿ ಅಂಬರೀಷರು ಕಾರನ್ನು ನಿಲ್ಲಿಸಿ ಅಲ್ಲಿರುವ ಪೆಟ್ರೋಲ್ ಬಂಕ್ಗೆ ಹೋಗಿ ಪೆಟ್ರೋಲ್ ಹಾಕಿಸ್ತಾರೆ. ಬಿಲ್ ಹಣವನ್ನು ಪಾವತಿಸಿ ಬರಲು ರಸ್ತೆಯ ಇನ್ನೊಂದು ಬದಿಯಲ್ಲಿದ್ದ ಆಫೀಸಿಗೆ ಹೋಗ್ತಾರೆ. ಕಾರಿನಲ್ಲಿ ಅಂಬರೀಷರ ಪತ್ನಿಯವರು ಹಿಂದಿನ ಆಸನದಲ್ಲೂ ಮತ್ತು ಅಂಬರೀಷರ ಸ್ನೇಹಿತರಾದ SDO Moily ಅವರು ಅಂಬರೀಷರ ಪಕ್ಕದಲ್ಲೂ ಕುಳಿತಿರುತ್ತಾರೆ. ಪೆಟ್ರೋಲ್ ಹಾಕಿಸಬೇಕಾದಾಗ ಅಂಬರೀಷರ ಜೊತೆಯಲ್ಲೇ ಮೊಯ್ಲಿಯವರು ಕಾರಿನಿಂದ ಇಳಿದು ಅಲ್ಲೇ ಸ್ವಲ್ಪ ದೂರ ಹೋಗಿರುತ್ತಾರೆ. ಅಷ್ಟು ಹೊತ್ತಿಗೆ ಒಬ್ಬ ಹುಡುಗ ಕಾರಿನ ಹತ್ತಿರ ಬಂದು ಏನೋ ಮಾತನಾಡುತ್ತಿರುವುದನ್ನು ಮೊಯ್ಲಿಯವರು ನೋಡುತ್ತಾರೆ. ಸ್ವಲ್ಪ ದೂರದಲ್ಲಿದ್ದ ಅಲ್ಲಿಂದಲೇ ಯಾರದು ಯಾರದು ಎಂದು ಕೇಳುತ್ತಾರೆ. ಅಂಬರೀಷರು ಸಹ ಅಷ್ಟೊತ್ತಿಗೆ ಬಿಲ್ ಮೊತ್ತ ಪಾವತಿಸಿ ಕಾರಿನ ಸಮೀಪವಿರುವ ಹುಡುಗನನ್ನು ನೋಡ್ತಾರೆ. ಅವರು ಕಾರಿನ ಹತ್ತಿರ ಬರುವಷ್ಟರಲ್ಲೇ ಆ ಹುಡುಗ ಅಲ್ಲಿ ಇಲ್ದಿರ ಇರೋದು ಕಾಣಿಸೋದಿಲ್ಲ. ಅಂದರೆ ಅಲ್ಲಿಂದ ಹೊರಟು ಹೋಗಿರ್ತಾನೆ ಮಗು. ಅಂಬರೀಷರು ಕಾರಿಗೆ ಹಬ್ ಕ್ಯಾಪ್ ಎನ್ನುವ ಕಾರಿನ ಬಿಡಿ ಭಾಗವನ್ನು ಅದರ ಜಾಗದಲ್ಲಿ ಬಿಗಿಗೊಳಿಸಿದುದನ್ನು ಕಾಣುತ್ತಾರೆ. ಈ ಹಬ್ ಕ್ಯಾಪ್ ಬಿಡಿ ಭಾಗವು ಅವರು ಹಿಂದೆ ತೇಗೂರಿನಲ್ಲಿದ್ದಾಗ ಕಾರು ಓಡಿಸುತ್ತಿದ್ದ ಸಮಯದಲ್ಲಿ ಎಲ್ಲೋ ಬಿದ್ದು ಕಳೆದು ಹೋಗಿರುತ್ತೆ. ಋಷಿಗಳು ಈ ಹುಡುಗನ ರೂಪದಲ್ಲಿ ಬಂದು ಈ ವಿಸ್ಮಯಕಾರಿ ಘಟನೆಯನ್ನು ನೆರವೇರಿಸಿರ್ತಾರೆ ಅಂತ ತಿಳಿಸಲಾಗುತ್ತೆ. ಅಂಬರೀಷರ ಕುಟುಂಬ ಧಾರವಾಡದಿಂದ ವಾಪಸ್ ಬಂದ ಮೇಲೆ ಅಂಬರೀಷರೊಬ್ಬರೇ ಕುಕ್ ಟೌನಿನ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. 1965ರ ನವೆಂಬರ್ ತಿಂಗಳಿನಲ್ಲಿ ಋಷಿಗಳು ಇದೇ ಮನೆಯಲ್ಲೇ ದಿವ್ಯ ಹಂಸ ಪೂಜೆಯನ್ನು ಆಚರಿಸ್ತಾರೆ. ಋಷಿಗಳ ನಿರ್ದೇಶನದಂತೆ ಮತ್ತು ಅಂಬರೀಷರ ಇಚ್ಛೆಯಂತೆ ಅಂಬರೀಷರ ಪತ್ನಿಯವರು ಮತ್ತು ಅವರ ಮಗಳು ಬೇರೆ ಕಡೆ ವಾಸಿಸಬೇಕಾಗಿರುತ್ತೆ. ಈ ಸಮಯದಲ್ಲಿ ಅವರುಗಳು ವಿಶ್ವೇಶ್ವರಪುರಂನಲ್ಲಿನ ಈಸ್ಟ್ ಮೇನ್ ರಸ್ತೆಯ 250ನೇ ಸಂಖ್ಯೆಯ ಮನೆಯಲ್ಲಿದ್ದ ಸುಶೀಲಾಬಾಯಿಯವರ ತಾಯಿ ಶಾರದಮ್ಮನವರ ಸಂಗಡ ಇರ್ತಾರೆ. ಸದಾ ಋಷಿಗಳ ಕಾರ್ಯದಲ್ಲಿ ನಿರತರಾಗಿದ್ದ ಅಂಬರೀಷ ವರ್ಮರು ಕುಕ್ ಟೌನಿನ ಅವರ ಮನೆಯಲ್ಲಿ ಆಗುತ್ತಿದ್ದ ದಿವ್ಯಾನುಭವಗಳ ಬಗ್ಗೆ ಪತ್ನಿಯವರಿಗೆ ಆಗಾಗ್ಗೆ ಹೇಳ್ತಾ ಇರ್ತಾರೆ. ದಿವ್ಯ ಹಂಸ ಪೂಜೆ ವಿವರಗಳನ್ನು ಅಮರವಾಣಿ ಪುಸ್ತಕದಲ್ಲಿ ವಿಶೇಷವಾಗಿ ವಿವರಿಸಲಾಗಿದೆ ಅಂತ ಹೇಳ್ತಾರೆ. ಅದನ್ನು ನಾನು ರೆಕಾರ್ಡ್ ಮಾಡಿ ಹಾಕಿದ್ದೀನಿ, ನೀವು ಗಮನಿಸಬಹುದು. ಅಂಬರೀಷರಿಗೆ ಪ್ರತಿದಿನವೂ ಫಲಾಹಾರವನ್ನು ಪತ್ನಿಯವರೇ ವಿಶ್ವೇಶ್ವರಪುರಂ ಮನೆಯಿಂದ ಕುಕ್ಟೌನಿನ ಮನೆಗೆ ಕೊಂಡೊಯ್ಯುತ್ತಾರೆ.
ಕೊಡ್ತಾ ಇರ್ತಾರೆ. ಒಂದು ದಿನ ಒಂದು ಒಳ್ಳೆಯ ಜೋಡು ಉಡುಪಿನ ಪೋಷಾಕಿನಲ್ಲಿದ್ದ, ಅಂದರೆ ಸೂಟ್ ಧರಿಸಿದ್ದ ಒಬ್ಬ ವ್ಯಕ್ತಿ ಅಂಬರೀಷರ ಮನೆಗೆ ಭೇಟಿ ಕೊಡ್ತಾರೆ. ಅವರು ಒಂದು ಪ್ರವಾಸದ ಪೆಟ್ಟಿಗೆ ಅಂದರೆ ಸೂಟ್ ಕೇಸ್ ಮತ್ತು ಒಂದು ಅಭಿನಂದನೆ ಸಂದೇಶದ ಕಾಗದ ಅಂದರೆ ಗ್ರೀಟಿಂಗ್ ಕಾರ್ಡನ್ನು ಎಸ್.ಜಿ. ಜಗದೀಶ್ ಎಂಬುವವರಿಂದ ಹೊತ್ತು ತಂದಿರ್ತಾರೆ. ಅವನ್ನು ಮನೆಯಲ್ಲೇ ಬಿಟ್ಟು ಹೊರಟು ಹೋಗುತ್ತಾರೆ. ಅಂಬರೀಷರಿಗೆ ಗ್ರೀಟಿಂಗ್ ಕಾರ್ಡ್ ಕಳುಹಿಸಿದ ಆ ಹೆಸರಿನ ಸ್ನೇಹಿತ ವ್ಯಕ್ತಿ ಯಾರೂ ಇರುವುದಿಲ್ಲ. ಒಂದು ನಿಮಿಷ ಅವರು ಯೋಚಿಸುತ್ತಾರೆ. ಎಸ್.ಜಿ. ಜಗದೀಶ್ ಎಂದರೆ ಸುಪ್ರೀಂ ಗಾಡ್ ಜಗದೀಶ್ ಎಂದು ಅವರಿಗೆ ಮನವರಿಕೆಯಾಗುತ್ತೆ. ಪರಮ ಶ್ರೇಷ್ಠ ದೇವರಾದ ಜಗದೀಶ ಎಂದು. ಇನ್ನು ಮುಂದೆ ಅಂಬರೀಷರು ಅವರ ಬಟ್ಟೆಗಳನ್ನು ಆ ಸೂಟ್ ಕೇಸ್ನಲ್ಲೇ ಇಟ್ಟುಕೊಳ್ಳಬೇಕು ಎಂಬ ಸಂದೇಶ ಆ ಸೂಟ್ ಕೇಸ್ನಲ್ಲಿರುತ್ತೆ. ಅಲ್ಲಿಂದ ಮುಂದೆ ಅಂಬರೀಷರು ಹಾಗೆಯೇ ಮಾಡ್ತಾರೆ. ತರುವಾಯ ಅಂಬರೀಷರು ಉಳಿದುಕೊಳ್ಳುತ್ತಿದ್ದ ಜಾಗ ಮತ್ತು ಅವರ ಬಟ್ಟೆಗಳನ್ನು ಯಾವಾಗಲೂ ಸ್ವಚ್ಛತೆಯಿಂದ ಇರುವುದನ್ನು ಪತ್ನಿಯವರು ನೋಡ್ತಾರೆ. ಸೇವಕರಾರೂ ಮನೆಯಲ್ಲಿ ಸೇರಿಸಲ್ಪಡುತ್ತಿರಲಿಲ್ಲ ಹಾಗೂ ಅಂಬರೀಷರು ಮನೆಯನ್ನಾಗಲಿ ಅಥವಾ ಅವರ ಬಟ್ಟೆಗಳನ್ನಾಗಲಿ ತಾವೇ ಶುಭ್ರಗೊಳಿಸುವ ಅಭ್ಯಾಸವನ್ನು ಇರಿಸಿಕೊಂಡಿರುವುದಿಲ್ಲ. ಈ ಆಶ್ಚರ್ಯಕರ ಘಟನೆಗಳನ್ನು ದೈವಿಕವಾದ ಕ್ರಿಯೆಗಳಿಗೆ ಮಾತ್ರ ಸೇರಿಸಲಾಗುತ್ತೆ. ಅಂದರೆ ನಾವಿಲ್ಲಿ ಗಮನಿಸಬಹುದು, ಋಷಿ ಕಾರ್ಯ, ಋಷಿ ಡಾಕ್ಟರ್ಸು, ಆಸ್ಟ್ರಲ್ ಮಾಸ್ಟರ್ಸ್ ಅಂತ ಏನು ಕರಿತೀವಿ ನಾವು, ಆಸ್ಟ್ರಲ್ ಡಾಕ್ಟರ್ಸ್ ಅಂತ ಏನು ಕರಿತೀವಿ, ಮತ್ತು ಉಪ ಏಂಜಲ್ಗಳು ಅಂದರೆ ಪ್ರೈಮರಿ ಏಂಜಲ್ಸ್ ಅಂತ ಇರ್ತಾರೆ. ಅವರುಗಳು ನಮ್ಮ ಕೆಲಸಗಳನ್ನು ಈಸಿ ಮಾಡಿಕೊಡ್ತಾರೆ. ಇಂಥ ಮಹಾನ್ ಗುರುಗಳಿಗೆ ಅವರೇ ಕೆಲಸವನ್ನು ಮಾಡಿಕೊಡ್ತಾರೆ. ಇದು ನೀವು ಗಮನಿಸಬಹುದು, ದೇವತೆಗಳು ನಮಗೆ ಎಲ್ಲ ಕೆಲಸನ ಸಹಾಯ ಮಾಡ್ತಾರೆ ಮಾಡೋದಕ್ಕೆ ಅಂತ. ಒಂದು ಸಲ ಅಂಬರೀಷರು ಒಂದು ಅಭಿನಂದನೆ ಸಂದೇಶದ ಕಾಗದವನ್ನು, ಗ್ರೀಟಿಂಗ್ ಕಾರ್ಡ್ ಪಡೆಯುತ್ತಾರೆ. ಅವರು ಅದನ್ನು ಬಿಚ್ಚುತ್ತಾರೆ ಮತ್ತು ಅದರಲ್ಲಿರುವ ದಿವ್ಯ ಸಂದೇಶವನ್ನು ನೋಡುತ್ತಾರೆ. ಆ ಸಂದೇಶವು ಅವರ ಕಣ್ಣುಗಳಿಗೆ ಮಾತ್ರ ಗೋಚರಿಸುತ್ತೆ. ಅವರು ಅದನ್ನು ಓದಿದ ನಂತರ ಅದರಲ್ಲಿದ್ದ ಬರವಣಿಗೆ ಕಣ್ಮರೆಯಾಗುತ್ತದೆ. ಅದು ಆ ಕಾಗದ ಏನೂ ಬರೆಯದ ಖಾಲಿ ಕಾಗದವಾಗಿರುತ್ತೆ. ಶಿವನ ಕೇಂದ್ರದಲ್ಲಿ ಅಗ್ನಿಪೂಜೆ ಮತ್ತು ಭೂಗತ. ಬೆಂಗಳೂರಿನ ಕುಕ್ಟೌನಿನ ಮನೆಯಲ್ಲಿ ಋಷಿಗಳಿಂದ ಆಚರಿಸಲ್ಪಟ್ಟ 1965ರ ನವೆಂಬರ್ ತಿಂಗಳಿನಲ್ಲಾದ ದಿವ್ಯ ಹಂಸ ಪೂಜೆಯ ನಂತರ ಪೂಜಾ ಸಮಯದಲ್ಲಿ ಋಷಿಗಳಿಂದ ಹೊತ್ತಿಸಲ್ಪಟ್ಟಿದ್ದ ಅಗ್ನಿಜ್ವಾಲೆಯ ಕೆಂಡಗಳನ್ನು ಋಷಿಗಳ ಆದೇಶದಂತೆ ಅಗ್ನಿಯು ಆರುವ ಮುನ್ನವೇ ಧಾರವಾಡದ ತೇಗೂರಿನಲ್ಲಿರುವ ಶಿವನ ಕೇಂದ್ರದಲ್ಲಿ ಪೂಜೆ ಸಲ್ಲಿಸಿ ಸೂರ್ಯೋದಯಕ್ಕೆ ಸರಿಯಾಗಿ ಮಂಗಳಾರತಿ ಮಾಡಿ ಭೂಗತ ಭೂಮಿಯಲ್ಲಿ ಹೂತಬೇಕು ಅಂತ ಹೇಳ್ತಾರೆ, ಮಾಡಬೇಕಾಗಿರುತ್ತೆ. ಈ ಪ್ರಯುಕ್ತ ಅಂಬರೀಷರು, ಸುಶೀಲಾಬಾಯಿಯವರು ಮತ್ತು ಮಕ್ಕಳು ಬೆಂಗಳೂರಿನಿಂದ ಮಧ್ಯಾಹ್ನ ಕಾರಿನಲ್ಲಿ ಪ್ರಯಾಣ ಮಾಡಿ ಬೆಳಗಿನ ಜಾವದ ಹೊತ್ತಿಗೆ ಧಾರವಾಡದ ತೇಗೂರಿನಲ್ಲಿರುವ ಶಿವನ ಕೇಂದ್ರವನ್ನು ಸೇರುವ ಹಾಗೆ ಯೋಜನೆಯನ್ನು ರೂಪಿಸ್ತಾರೆ. ಸುಶೀಲಾಬಾಯಿಯವರು ಪವಿತ್ರವಾದ ಅಗ್ನಿಕುಂಡವನ್ನು ತಮ್ಮ ಬಳಿ ಇರಿಸ್ಕೊಂಡಿರ್ತಾರೆ. ಅಂಬರೀಷರು 7 ಕಲಶಗಳನ್ನು ಇರಿಸ್ಕೊಂಡಿರ್ತಾರೆ. ಮಾರ್ಗ ಮಧ್ಯೆ ಧಾರವಾಡ ತಲುಪುವ ಮೊದಲೇ ಕಾರಿನ ಚಕ್ರ ಪಂಚರ್ ಆಗುತ್ತೆ. ಆಗ ಆಶ್ಚರ್ಯಕರ ರೀತಿಯಲ್ಲಿ ಒಬ್ಬ ಪಂಜಾಬಿ ಸಿಖ್ ವ್ಯಕ್ತಿ ಅಲ್ಲಿ ಕಾಣಿಸ್ಕೊಂಡು ಪಂಚರಾದ ಚಕ್ರವನ್ನು ಸರಿಪಡಿಸ್ತಾರೆ. ಧಾರವಾಡವನ್ನು ತಲುಪಿದ ಮೇಲೆ ಅಂಬರೀಷರು ಕಲಶಗಳನ್ನು ತೆಗೆದುಕೊಂಡು ಬೆಸುಗೆ ಹಾಕುವ ಅಂಗಡಿಗೆ ಹೋಗಿ ಮಧ್ಯದಲ್ಲಿ ಒಂದು ಕಲಶ ಇಟ್ಟು ಅದರ ಸುತ್ತಲೂ ವೃತ್ತಾಕಾರದಲ್ಲಿ ಒಂದರ ಪಕ್ಕದಲ್ಲೊಂದು 6 ಕಲಶಗಳನ್ನು ಇಟ್ಟು ಎಲ್ಲವನ್ನು ಒಂದಕ್ಕೊಂದು ಸೇರಿಸಿಕೊಳ್ಳುವ ಹಾಗೆ ಬೆಸುಗೆಯನ್ನು ಮಾಡಿಸಿ ಸುಶೀಲಾಬಾಯಿಯವರು ಮತ್ತು ಮಕ್ಕಳು ಕಾರಿನಲ್ಲೇ ಕುಳಿತಿರ್ತಾರೆ. ಆ ಸಮಯದಲ್ಲಿ ಆ ಕೆಲಸಗಳು ಮುಗಿಯುವ ಹೊತ್ತಿಗೆ ಸಾಕಷ್ಟು ತಡ ಆಗುತ್ತೆ. ಇದರಿಂದ ಸುಶೀಲಾಬಾಯಿಯವರಿಗೆ ಮಾರನೆಯ ದಿನ ಅಗ್ನಿದೇವನಿಗೆ ಪೂಜೆ ಸಲ್ಲಿಸಿ ಸಕಾಲಕ್ಕೆ ಅಂದರೆ ಸೂರ್ಯೋದಯಕ್ಕೆ ಸರಿಯಾಗಿ ಮಂಗಳಾರತಿ ಮಾಡುವ ಸಾಧ್ಯತೆಗಳ ಬಗ್ಗೆ ಆತಂಕ ಆಗುತ್ತೆ. ಆದರೆ ಅಂಬರೀಷರು ಮಾತ್ರ ಯಾವ ಆತಂಕಕ್ಕೂ ಒಳಗಾಗದೆ ಪ್ರಶಾಂತವಾಗಿರ್ತಾರೆ. ನಂತರ ಅವರುಗಳು ತೇಗೂರಿಗೆ ಬಂದು ತಲುಪಿ ಶುಚಿರ್ಭೂತರಾಗಿ ನಿರ್ದಿಷ್ಟವಾದ ಜಾಗದಲ್ಲಿ ಅಗ್ನಿಕುಂಡವನ್ನು ಭೂಗತ ಮಾಡಿ ಅದಕ್ಕೂ ಆ ಕಲಶಗಳಿಗೂ ಪೂಜೆ ಮಾಡಿ 2 ಸುತ್ತು ಮಂಗಳಾರತಿ ಎತ್ತುವ ಹೊತ್ತಿಗೆ ಸರಿಯಾಗಿ ಸೂರ್ಯೋದಯವಾಗುತ್ತೆ. ನಂತರ ಭೂಗತ ಮಾಡಿದ್ದ ಅಗ್ನಿಯ ಮೇಲೆ ಮಣ್ಣನ್ನು ಹಾಕಿ ಆ ಜಾಗವನ್ನು ಮುಚ್ಚಲಾಗುತ್ತೆ. ದಯಾಮಯರಾದ ಋಷಿಗಳು ಪೂಜೆ ಮತ್ತು ಮಂಗಳಾರತಿಗಳು ಸಕಾಲಕ್ಕೆ ನೆರವೇರಲು ಅನುಕೂಲವಾಗುವಂತೆ ಸೂರ್ಯೋದಯವನ್ನೇ ತಡೆದಿರ್ತಾರೆ. ಇದು ಅಂಬರೀಷರ ಆಧ್ಯಾತ್ಮಿಕ ಶಕ್ತಿಯಾಗಿದೆ ಅಂತಲೂ ತಿಳಿಸ್ತಾರೆ. ಬೆಂಗಳೂರಿಗೆ ವಾಪಸ್ ಬಂದ ಮೇಲೆ ಮತ್ತು ದಿವ್ಯಹಂಸ ಪೂಜೆಯನ್ನು ಕಣ್ಣಾರೆ ಕಂಡ ಮೇಲೆ ಅಂಬರೀಷರ ಆಧ್ಯಾತ್ಮಿಕ ಶಕ್ತಿ ಗಣನೀಯವಾಗಿ ಹೆಚ್ಚಾಗಿರುತ್ತೆ. ಪ್ರಪಂಚದಲ್ಲಿ ಸಾಮಾನ್ಯ ವ್ಯಕ್ತಿಯಂತೆ ಜೀವಿಸುತ್ತಿದ್ದರೂ ಅವರಿಂದ ಉಪದೇಶ ಮತ್ತು ಸಹಾಯ ಪಡೆದುಕೊಳ್ಳಲು ಅವರ ಹತ್ತಿರ ಬರುತ್ತಿದ್ದ ಎಲ್ಲ ಜನರನ್ನು ಅವರು ಭೇಟಿ ಮಾಡ್ತಾಯಿದ್ರು. ಅಂಬರೀಷರು ಅಲೌಕಿಕ ಶಕ್ತಿಗಳನ್ನು ವರ್ಧಿಸಿಕೊಳ್ತಾರೆ.
ಸ್ವಲ್ಪ ಹೊತ್ತಿನ ನಂತರ ಅವರ ಮನೆಗೆ ಕೆಲವು ವ್ಯಕ್ತಿಗಳು ಹಲವು ಕೆಲಸಗಳ ಬಗ್ಗೆ ಅವರನ್ನು ಭೇಟಿ ಮಾಡಲು ಬರ್ತಾರೆ ಎಂದು ಹೇಳಲು ಅವರಿಗೆ ಸಾಧ್ಯವಾಗುತ್ತೆ. ಬರುವಂತಹ ವ್ಯಕ್ತಿಗಳ ಹೆಸರನ್ನು ಹೇಳಲು ಮತ್ತು ಕೆಲಸದ ವಿವರಣೆಯನ್ನೂ ಸಹ ಅವರ ಕುಟುಂಬದ ಸದಸ್ಯರಿಗೆ ಕೊಡಲು ಅವರು ಸಮರ್ಥರಾಗಿರ್ತಾರೆ. ಅಂದರೆ ಅವ್ರು ಬರೋದಕ್ಕೆ ಮುಂಚೆನೇ ಆ ವ್ಯಕ್ತಿ ಯಾರು, ಏನು ಕೆಲಸದ ಮೇಲೆ ಬರ್ತಿದ್ದಾರೆ, ವಿಷಯ ಏನು ಅನ್ನೋದನ್ನು ಮನೆಯವರಿಗೆ ತಿಳಿಸುವಂಥ ಶಕ್ತಿ ಅವರಲ್ಲಿರುತ್ತೆ. ಅವರು ಹೇಳಿದ ಹಾಗೆ ಆ ವ್ಯಕ್ತಿಗಳು ಸ್ವಲ್ಪ ಹೊತ್ತಿನ ನಂತರ ನಮೂದಿಸಿದ ಕೆಲಸಗಳ ನಿರ್ವಹಣೆಗೆ ಮನೆಯನ್ನು ಸೇರ್ತಾರೆ. ಹಿಂದಿನ ಜನ್ಮಗಳಲ್ಲಿ ಸಂಬಂಧಿಸಿದ ವ್ಯಕ್ತಿಗಳನ್ನು ಮತ್ತು ಪ್ರಸ್ತುತ ಜನ್ಮದಲ್ಲಿ ಸಂಧಿಸಿದ ವ್ಯಕ್ತಿಗಳನ್ನು ಗುರುತಿಸಲು ಅವರು ಸಮರ್ಥರಾಗಿರ್ತಾರೆ. ಅಂದರೆ ಅಮರ ಮಹರ್ಷಿಗಳಿಗೆ ಜನ್ಮ ಜನ್ಮಾಂತರದಿಂದ ಯಾರ್ಯಾರು ಗುರ್ತಿದ್ದಾರೆ, ಈ ಜನ್ಮದಲ್ಲಿ ಹೊಸದಾಗಿ ಯಾರು ಪರಿಚಯ ಆಗ್ತಿದ್ದಾರೆ ಅಂತ ಕಂಡುಹಿಡಿಯುವಂಥ ಶಕ್ತಿ ಇರುತ್ತೆ. ಅವರ ಹತ್ತಿರ ಹೋದ ಇನ್ನೂ ಕೆಲವು ವ್ಯಕ್ತಿಗಳಿಗೆ ಅವರುಗಳ ಹಿಂದಿನ ಜನ್ಮಗಳ ಬಗ್ಗೆ ಹೇಳಲು ಅವರು ಶಕ್ತರಾಗಿರ್ತಾರೆ. ಮತ್ತು ಇನ್ನಷ್ಟು ಜನಕ್ಕೆ ಇವರು ಅವರ ಹಿಂದಿನ ಜನ್ಮ ಹೀಗಿತ್ತು, ನೀವಿದಾಗಿದ್ರಿ ಅಂತ ಹೇಳುವಂಥ ಶಕ್ತಿ ಅಮರ ಗುರೂಜಿಗಳಿಗೆ ಇರುತ್ತೆ. ಅವರ ಸುತ್ತಮುತ್ತಲಿದ್ದ ಜನರಿಗೆ ಆ ಜನರ ಹೆಬ್ಬಯಕೆಗಳನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಕಷ್ಟಗಳಲ್ಲಿ ಸಹಾಯ ಮಾಡುವ ಸಾಮರ್ಥ್ಯ ಕೂಡ ಅಂಬರೀಷ ಗುರೂಜಿಗಳಿಗೆ ಹೆಚ್ಚಾಗಿ ಬಂದಿರುತ್ತೆ ದಿವ್ಯ ಹಂಸ ಪೂಜೆ ಆದಮೇಲೆ. ಇಷ್ಟನ್ನು ಇವತ್ತು ತಿಳ್ಕೊಂಡಿದ್ದೀವಿ. ಇವತ್ತಿಗೆ ಇಷ್ಟು ಸಾಕು. ನೆಕ್ಸ್ಟು ಕ್ಲಾಸಲ್ಲಿ ಇನ್ನೊಂದಷ್ಟು ತಿಳ್ಕೊತಾ ಹೋಗೋಣ. ಧನ್ಯವಾದಗಳು.